ಏನು ದೇವಸ್ಥಾನವನ್ನ ಈ ರೀತಿ ಬಿಯರ್ ಬಾಟಲ್ಗಳಿಂದ ತಯಾರಿಸಿದ್ದಾರಾ? ಮತ್ತು ಇದು ಯಾವ ದೇವರ ದೇವಸ್ಥಾನ ಗೊತ್ತಾ? ಅಷ್ಟಕ್ಕೂ ಈ ದೇವಸ್ಥಾನವಾದ್ರೂ ಎಲ್ಲಿದೆ? ಮತ್ತು ಅತಿ ಶೀಘ್ರದಲ್ಲಿ ನಮ್ಮ ರಾಜಧಾನಿ ಬೆಂಗಳೂರಿನ ಶಾಲೆಗಳಲ್ಲಿ ಈ ರೀತಿಯ ರೋಬೋಟ್ ಟೀಚರ್ಸ್ಗಳು ಬರಲಿದೆಯಾ? ಫೋನ್ನಲ್ಲಿ ಒಬ್ರು ಇನ್ನೊಬ್ಬರನ್ನ ಕಿಸ್ ಮಾಡಿದ್ರೆ ಬರೀ ಸೌಂಡ್ ಮಾತ್ರ ಆಗುತ್ತೆ. ಆದ್ರೆ ಈ ರೀತಿಯ ಡಿವೈಸ್ ಇಂದ ಕಿಸ್ ಮಾಡಿದ ವ್ಯಕ್ತಿಯ ತುಟಿಯ ಸ್ಪರ್ಶ ಕೂಡ ಆಗುತ್ತಾ? ಸ್ಯಾಂಡಿಯೋ ಅನ್ನೋ ಕುದುರೆ ಜಾತಿಗೆ ಸೇರಿದ ಈ ರೀತಿ ಕುದುರೆಗಳ ಗರಿಷ್ಠ ಎತ್ತರ ಕೇವಲ ಮೇಕೆಗಳ ಎತ್ತರದಷ್ಟೇ ಇರುತ್ತಾ? ಇಡೀ ಭೂಮಿ ಮೇಲಿರೋ ಎಲ್ಲಾ ಜೀವಿಗಳು ನಿದ್ದೆ ಬಂದಾಗ ಈ ರೀತಿ ಆಕಳಿಸ್ತವೆ. ಆದ್ರೆ ಜಿರಾಫೆಗಳು ಮಾತ್ರ ಯಾವುದೇ ಕಾರಣಕ್ಕೂ ಆಕಳಿಸೋದಿಲ್ವಾ? ಅಷ್ಟೇ ಅಲ್ಲದೆ ಭಾರತದಲ್ಲಿ ಆಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದಲ್ಲಾಗ್ಲಿ ಕೇಕ್ ಕಟ್ ಮಾಡೋ ಮೂಲಕ ಮತ್ತು ಪಾರ್ಟಿ ಮಾಡೋ ಮೂಲಕ ನ್ಯೂ ಇಯರ್ ಅನ್ನ ಸೆಲೆಬ್ರೇಟ್ ಮಾಡಲಾಗುತ್ತೆ. ಆದ್ರೆ ನೆದರ್ಲ್ಯಾಂಡ್ ದೇಶದಲ್ಲಿ ಮಾಡೋ ನ್ಯೂ ಇಯರ್ ಸೆಲೆಬ್ರೇಟ್ ಬಗ್ಗೆ ನೀವು ಕೇಳಿದ್ರೆ ಖಂಡಿತ ಆಶ್ಚರ್ಯ ಪಡೋದಲ್ಲದೆ ಬಿದ್ದು ಬಿದ್ದು ನಗ್ತೀರಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟಣ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ ಒನ್, ಸಾಮಾನ್ಯವಾಗಿ ದೇವಸ್ಥಾನವನ್ನ ಇಟ್ಟಿಗೆ, ಕಲ್ಲು, ಸಿಮೆಂಟ್, ಮರಳು ಈ ರೀತಿ ಕಟ್ಟಡ ನಿರ್ಮಾಣಕ್ಕೆ ಬೇಕಾಗುವ ವಸ್ತುಗಳಿಂದ ನಿರ್ಮಾಣ ಮಾಡ್ತಾರೆ. ಆದ್ರೆ ಥೈಲ್ಯಾಂಡ್ ದೇಶದಲ್ಲಿರೋ ಬುದ್ಧ ಟೆಂಪಲ್ ಅನ್ನ ಈ ರೀತಿ ಬಿಯರ್ ಬಾಟಲ್ ಇಂದ ನಿರ್ಮಾಣ ಮಾಡಿದ್ದಾರಂತೆ. ಹೌದು, ಸುಮಾರು ಹದಿನೈದು ಲಕ್ಷಕ್ಕಿಂತ ಹೆಚ್ಚಿನ ಬಿಯರ್ ಬಾಟಲ್ಸ್ ಅನ್ನ ಯೂಸ್ ಮಾಡಿಕೊಂಡು ಈ ರೀತಿ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಆದ್ರೆ ಯಾಕೆ ಈ ರೀತಿ ಬಾಟಲ್ಗಳಿಂದ ದೇವಸ್ಥಾನ ನಿರ್ಮಿಸಿದ್ದಾರೆ ಅನ್ನೋದೇ ತಿಳಿದು ಬಂದಿಲ್ಲ. ನಿಮ್ಗೇನಾದ್ರೂ ಗೊತ್ತಿದ್ರೆ ಖಂಡಿತ ಕಮೆಂಟ್ ಮಾಡಿ. ಫ್ಯಾಕ್ಟ್ ನಂಬರ್ ಟೂ, ಈ ಫ್ಯಾಕ್ಟ್ ಅನ್ನ ಕೇಳಿದ್ರೆ ನಿಮ್ಗೆ ಸ್ವಲ್ಪ ವಿಚಿತ್ರ ಅನಿಸಬಹುದು ಮತ್ತು ನಗು ಕೂಡ ಬರ್ಬೋದು. ಅದೇನಂದ್ರೆ ವಿಶ್ವದಲ್ಲಿರೋ ಪ್ರತಿ ದೇಶವೂ ಕೂಡ ಕೇಕ್ ಕಟ್ ಮಾಡೋ ಮೂಲಕ ಮತ್ತು ಪಾರ್ಟಿ ಮಾಡೋ ಮೂಲಕ ಹೊಸ ವರ್ಷವನ್ನ ಆಚರಿಸ್ತವೆ. ಆದ್ರೆ ನಿಮ್ಗೆ ಗೊತ್ತಾ, ಇಟಲಿಯಲ್ಲಿ ಮಾತ್ರ ಅಲ್ಲಿರೋ ಜನರು ನ್ಯೂ ಇಯರ್ ದಿನ ರೆಡ್ ಕಲರ್ ಅಂಡರ್ ವೇರ್ ಅನ್ನ ಖರೀದಿಸಿ ಅವುಗಳನ್ನ ಧರಿಸಿಕೊಂಡು ಅಡ್ಡಾಡ್ತಾರಂತೆ. ಮತ್ತು ಈ ರೀತಿ ಮಾಡೋದ್ರಿಂದ ಅದೃಷ್ಟ ಬರುತ್ತೆ ಅನ್ನೋದು ಆ ಜನರ ನಂಬಿಕೆಯಂತೆ. ತುಂಬಾನೇ ವಿಚಿತ್ರ ಅಲ್ವಾ? ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ನಮ್ಮ ಚಾನಲ್ ಕ್ರಿಯೇಟ್ ಆಗಿ ಒಂದು ವರ್ಷ ಕಳೆದರೂ ಸಹ ಇನ್ನೂ ಕೇವಲ ಐದುನೂರು ಸಬ್ಸ್ಕ್ರೈಬರ್ಸ್ ಅನ್ನು ಸಹ ಕಂಪ್ಲೀಟ್ ಮಾಡಿಲ್ಲ. ಪ್ಲೀಸ್ ತಾವು ಸಬ್ಸ್ಕ್ರೈಬ್ ಮಾಡಿ ಆ ಐದುನೂರು ಸಬ್ಸ್ಕ್ರೈಬ್ ಅಲ್ಲಿ ಒಬ್ಬರಾಗಿ ಎಂದು ಕೇಳಿಕೊಳ್ತಾ ಇದ್ದೇವೆ. Please friends. Fact number three, ಸಾಮಾನ್ಯವಾಗಿ ಅಡಲ್ಟ್ ಏಜ್ಗೆ ಬಂದ ಕುದುರೆಗಳು ಆರರಿಂದ ಹತ್ತು ಫೀಟ್ನಷ್ಟು ಎತ್ತರ ಬೆಳೀತವೆ ಮತ್ತು ಇನ್ನೂರರಿಂದ ಐದುನೂರು ಕಿಲೋಗ್ರಾಂನಷ್ಟು ತೂಕವನ್ನು ಹೊಂದಿರ್ತವೆ. ಹಾಗೂ ಗಂಡು ಕುದುರೆಗೆ ಹೋಲಿಸಿದರೆ ಹೆಣ್ಣು ಕುದುರೆ ಕಡಿಮೆ ಎತ್ತರ ಮತ್ತು ತೂಕವನ್ನು ಹೊಂದಿರ್ತವೆ. ಆದರೆ ನೀವು ಯಾವತ್ತಾದರೂ ಮೇಕೆ ಮರಿಯಷ್ಟು ಚಿಕ್ಕದಾದ ವಯಸ್ಸಿಗೆ ಬಂದ ಕುದುರೆ ಜಾತಿಯನ್ನು ನೋಡಿದ್ದೀರಾ? ಹೌದು, ಅಸಲಿಗೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಸ್ಯಾಂಡಿಯಾಗೋದಲ್ಲಿ ಕಂಡುಬರುವ ಈ ರೀತಿ ಕುದುರೆಗಳು ಯಾವುದೇ ರೀತಿ ಬೆಳವಣಿಗೆ ಕಾಣುವುದಿಲ್ಲ. ಇವು ತಮ್ಮ ಇಪ್ಪತ್ನಾಲ್ಕನೇ ವಯಸ್ಸಿಗೆ ಬೆಳವಣಿಗೆಯನ್ನು ನಿಲ್ಲಿಸ್ತಾವಂತೆ. ಮತ್ತು ಪ್ರಸ್ತುತ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ಕುದುರೆ ಐವತ್ತು ವರ್ಷ ವಯಸ್ಸಿನ ಕುದುರೆಯಾಗಿದ್ದು ಕೇವಲ ಒಂಬತ್ತು ಕಿಲೋಗ್ರಾಂ ತೂಕವನ್ನು ಹೊಂದಿದೆಯಂತೆ. ಅಷ್ಟೇ ಅಲ್ಲದೆ ವಿಶ್ವದ ಅತಿ ಚಿಕ್ಕ ಕುದುರೆ ಅಂತ ಇದಕ್ಕೆ Guinness Book of World Record ಕೂಡ ಸಿಕ್ಕಿದೆ. ಫ್ಯಾಕ್ಟ್ ನಂಬರ್ ಫೋರ್, ನಾವು ಇದುವರೆಗೂ ಹಲವು ವಿಭಿನ್ನ ರೀತಿಯ ಯೂನಿಕ್ ಆಗಿರೋ ಗ್ಯಾಜೆಟ್ಸ್ಗಳನ್ನು ನೋಡಿಯೇ ಇರ್ತೀವಿ. ಅದೇ ರೀತಿ ಈಗ ಮಾರ್ಕೆಟಲ್ಲಿ ಕಿಸ್ಸಿಂಗ್ ಗ್ಯಾಜೆಟ್ ಅನ್ನೋ ಗ್ಯಾಜೆಟ್ ಒಂದು ಬಂದಿದೆ. ಈ ಗ್ಯಾಜೆಟ್ನ ವಿಶೇಷತೆ ಏನಂದ್ರೆ, ಯಾರಾದರೂ ಫೋನಲ್ಲಿ ಒಬ್ಬರಿಗೊಬ್ಬರು ಕಿಸ್ ಮಾಡಿಕೊಂಡ್ರೆ ಕೇವಲ ಸೌಂಡ್ ಮಾತ್ರ ಬರುತ್ತೆ. ಆದರೆ ಈ ಕಿಸ್ಸಿಂಗ್ ಡಿವೈಸ್ ಡೈರೆಕ್ಟ್ ಆಗಿ ಕಿಸ್ ಮಾಡಿದ ತರ ಸ್ಪರ್ಶ ಕೂಡ ಆಗುತ್ತಂತೆ. ಹೌದು, ಅಸಲಿಗೆ ಈ ಡಿವೈಸ್ ಅಲ್ಲಿ ಅಳವಡಿಸಿರುವ ಪ್ರೆಷರ್ ಸೆನ್ಸರ್ಸ್ಗಳಿಂದ ನಾವು ಕಿಸ್ ಮಾಡಿದಾಗ ನಮ್ಮ ಲಿಪ್ ಮೂವ್ಮೆಂಟ್ ಅನ್ನ ಕ್ಯಾಪ್ಚರ್ ಮಾಡಿಕೊಂಡು ಆ ಕಡೆ ಫೋನ್ನಲ್ಲಿ ಸಂವಹಿಸುವ ವ್ಯಕ್ತಿಗೆ ರಿಯಲ್ ಕಿಸ್ಸಿನಂತೆ ತುಟಿಗೆ ತುಟಿ ಹಚ್ಚಿದಂತೆ ಫೀಲ್ ನೀಡುತ್ತಂತೆ.
ಫ್ಯಾಕ್ಟ್ ನಂಬರ್ ಫೈವ್, ಮಾನವನಷ್ಟೇ ಅಲ್ಲದೆ ಭೂಮಿ ಮೇಲಿರೋ ಪ್ರತಿಯೊಂದು ಪ್ರಾಣಿ ಪಕ್ಷಿಯೂ ಸಹ ಆಕಳಿಸ್ತವೆ. ಮತ್ತು ಮಾನವನ ವಿಷಯಕ್ಕೆ ಬಂದ್ರೆ ಮನುಷ್ಯನಿಗೆ ಸುಸ್ತಾದಾಗ ಮತ್ತು ನಿದ್ದೆ ಬರೋ ಮುಂಚೆ ಆಕಳಿಕೆ ಬರ್ತವೆ. ಮತ್ತು ಸೇಮ್ ಇದೇ ರೀತಿ ಎಲ್ಲಾ ಪ್ರಾಣಿ ಪಕ್ಷಿಗಳಿಗೂ ಆಗುತ್ತೆ. ಆದ್ರೆ ಒಂದು ಪ್ರಾಣಿ ಇದೆ, ಅದಕ್ಕೆ ಆಕಳಿಕೆನೇ ಬರೋದಿಲ್ವಂತೆ. ಹೌದು, ಅದೇ ಜಿರಾಫೆ. ಅಸಲಿಗೆ ಜಿರಾಫೆಗೆ ಮಾತ್ರ ಯಾವುದೇ ರೀತಿ ಆಕಳಿಕೆ ಬರೋದಿಲ್ವಂತೆ. ಅಷ್ಟೇ ಅಲ್ಲದೆ ಆಕಳಿಸದ ಭೂಮಿ ಮೇಲಿರುವ ಏಕೈಕ ಪ್ರಾಣಿ ಅಂದ್ರೆ ಅದು ಜಿರಾಫೆ ಮಾತ್ರ. ನಂಬರ್ ಸಿಕ್ಸ್, ಇಡೀ ವಿಶ್ವದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ರಾಜಧಾನಿ ಬೆಂಗಳೂರಿನ ಇಂಡಸ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಮಕ್ಕಳಿಗೆ ಪಾಠ ಹೇಳಿಕೊಡೋ ಸಲುವಾಗಿ ರೋಬೋಟ್ ಒಂದನ್ನು ಡೆವಲಪ್ ಮಾಡಿದ್ದಾರೆ. ಈ ರೋಬೋಟ್ ಎ ಐ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ಕೆಲಸ ಮಾಡುತ್ತೆ. ಸಾಮಾನ್ಯ ಶಿಕ್ಷಕರಿಗಿಂತ ಯುನಿಕ್ ರೂಪದಲ್ಲಿ ಈ ರೋಬೋಟ್ ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಂತೆ. ಮತ್ತು ಮಾರ್ಗ ಮಧ್ಯದಲ್ಲಿ ಕಾಲ ಕಾಲಕ್ಕೆ ಕೆಲ ಮಕ್ಕಳನ್ನ ಎದ್ದು ನಿಲ್ಲಿಸಿ ಅವರಿಗೆ ಪ್ರಶ್ನೆ ಕೇಳುತ್ತಂತೆ. ಅಷ್ಟೇ ಅಲ್ಲದೆ ಮಕ್ಕಳು ಕೇಳುವ ಎಲ್ಲಾ ರೀತಿಯ ಪ್ರಶ್ನೆಗಳು ಈ ರೋಬೋಟ್ ಕ್ಷಣಾರ್ಧದಲ್ಲಿ ಉತ್ತರ ನೀಡುತ್ತಂತೆ. ನಿಜಕ್ಕೂ ಅಮೇಜಿಂಗ್ ಅಲ್ವಾ? ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ದರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until then take care, tata, bye.